ಎಷ್ಟನೇ ಬಾರಿ ಬರ್ತಾ ಇರೋದು ನೀವು ಇಲ್ಲಿಗೆ?
ಇದು ಆರನೇ ಬಾರಿ ಬರ್ತಾ ಇದ್ದೀನಿ ನಾನು.
ಅನುಕೂಲ ಆಗಿದೆಯಾ ನಿಮಗೆ?
ಅನುಕೂಲ ಆಗಿದೆ ನನಗಿದ್ದಿದ್ದು ಸೊಂಟ ನೋವು ಇದೆಲ್ಲ ನನಗೆ ಕ್ಲಿಯರ್ ಆಗಿದೆ.
ಹಾಂ.
ಹಂಗಾಗಿ ನಾನು ಪ್ರತಿ ಅಮಾವಾಸ್ಯೆಗೂ ಪ್ರತಿ ಹುಣ್ಣಿಮೆಗೂ ಬರಬೇಕು ಅಂತಾನೆ ನನಗೆ ಆಸೆ, ಬರ್ತಾ ಇರ್ತೀನಿ. ನನ್ನ ಶಕ್ತಿ ಇರೋವರೆಗೂ ನಾನು ಈ ದೇವಸ್ಥಾನ ಬಿಡಲ್ಲ, ಬಂದೇ ಬರ್ತೀನಿ ಇಲ್ಲಿಗೆ.
ಬರೋರ್ಗೆ ಬರೋ ಬರೋರಿಗೆಲ್ಲ ಏನು ಹೇಳ್ತೀರಿ ನೀವು?
ನಾನು ಹೇಳೋದೇನಂದ್ರೆ, ನಂಬಿಕೆ ಇಟ್ಟು ತೀರ್ಥ ಸ್ನಾನ ಮಾಡಿ ರೋಗ ರುಜಿನಗಳು ಬರಲ್ಲ. ಆ ಥರ ಮೊಣಕಾಲು ನೋವು, ಸೊಂಟ ನೋವು ಏನೇ ಇದ್ರು ಮೂರು ಸರಿ ಐದು ಸರಿ ಸ್ನಾನ ಮಾಡಿದ್ರೆ ಖಂಡಿತ ನಿಮ್ಗಿದು ಇದರಿಂದ ವಿಜಯಕಾಳಿ ಪರಿಹಾರ ಮಾಡಿಕೊಡ್ತಾಳೆ. ಹಾಗಾಗಿ ನಾನು ಎಲ್ಲರ ಹತ್ರ ಕೇಳ್ಕೊಳೋದು, ಸಮಾಧಾನವಾಗಿ ಬಂದು ಭಕ್ತಿಯಿಂದ ನೀವು ಇಲ್ಲಿ ಬಂದು ನೀವೇನೇ ಬೇಡ್ಕೊಂಡ್ರು ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತವೆ ಅಂತ ಹೇಳ್ಬಿಟ್ಟು ನಾನು ಎಲ್ಲರ ಹತ್ರ ಹೇಳೋದು ಇದೊಂದೇ, ನಂಬಿಕೆ ಇಟ್ಟು ಬನ್ನಿ ನೀವು. ನಿಮ್ಗೆ ಈ ಕೆಲಸ ಪ್ರತಿಯೊಂದು ಕೆಲಸ ನೀವೇನೇ ಅನ್ಕೊಂಬನ್ನಿ, ಮನೆ ಕಟ್ಟೋದಾಗಿರ್ಬೋದು, ಒಂದು ಜಮೀನ್ದಾಗಿರ್ಬೋದು, ಒಂದು ಕೋರ್ಟ್ ಕೇಸ್ ಆಗಿರ್ಬೋದು, ಏನೇ ಆಗಿದ್ರು ನಿಮ್ಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ವಿಜಯಕಾಳಿ ಅದನ್ನ ನಿಮ್ಗೆ ಪರಿಹಾರ ಮಾಡಿಕೊಟ್ಟೆ ಕೊಡ್ತಾಳೆ.